ಸೌಮ್ಯ ಅವ್ರಿಗೆ ಕೇಳೋಣ. So which colours which attracts you?
Red.
Red. ನೀವು ಅಟ್ರಾಕ್ಟ್ ಆಗೋದು ಹೇಳಿ, ಯಾವುದೇ ಹೇಳ್ಬೇಡಿ.
ನಂಗೆ ಯಾಕೋ ರೆಡ್ ತುಂಬಾ ಅಲ್ಲಿ ಇಟ್ಟಾಗಿಂದ ಅನ್ಸ್ತಿದೆ ರೆಡ್ ಅಂತ.
ರೆಡ್ ಅನಿಸ್ತಿದೆ.
Red, green.
Next green. So she is liking two colours, red and green.
Green.
Let's touch palm and touch ಮಾಡೋಣ ಏನಾಗಿದೆ ಅಂತ. ತಣ್ಣಗಿದೆ, ಸ್ವಲ್ಪ ಡ್ರೈ ಇದೆ, ಡ್ರೈ ಇದೆ, ತಣ್ಣಗಿದೆ. ಸೊ ಡ್ರೈ ಇದೆ ಮತ್ತೆ ಕೂಲ್ ಆಗಿದೆ. ಏನಾಗಿರ್ಬೋದು ಸೌಮ್ಯ? ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್.
<laughs>
10 ವರ್ಷದಿಂದನ?
ಡ್ರೈ ಆಗಿರೋದ್ರಿಂದ ಗ್ರೀನ್ ಅವಳು ಇದ್ ಮಾಡಿರ್ಬೋದು.
10 ವರ್ಷದಿಂದನ?
ಹಾ, ಆಯ್ತು, ಜಾಸ್ತಿನೇ ಆಯ್ತು.
ಹತ್ತಲ ಜಾಸ್ತಿ ಆಯ್ತು.
So the colour of green, green ಏನ್ ಮಾಡುತ್ತೆ ಅಂದ್ರೆ ಇದು ನೀರನ್ನ ಸೂಚನೆ ಮಾಡುತ್ತೆ, ವಾಟರ್. ಇವರು ಐದರ್ ಸ್ಕಿನ್ ಇಲ್ಲ ಏರ್ಸ್ ಇಲ್ಲ ಮೋಷನ್ ಇಲ್ಲ ಸ್ಟಮಕ್ ಇಲ್ಲ ಮೌತ್ ಸಮ್ವೇರ್ ಇಲ್ಲ ಐಸ್ ಡ್ರೈ ಇರುತ್ತೆ. ಅಂದ್ರೆ ನೀರಿನ ಅಂಶ ಕಡಿಮೆ ಇರುತ್ತೆ. ಆ ಡ್ರೈನೆಸ್ ಅನ್ನ ರೀಫಿಲ್ ಮಾಡೋದಕ್ಕೆ ದೇಹ it is asking air dry ಆಗಿದೆ.
Air. ಎಸ್.
ಸೊ ಇವ್ರು ಹೇಳ್ತಾ ಇದ್ದಾರೆ ಏರ್ಸ್ ಡ್ರೈ ಆಗಿದೆ ಅಂತೇಳಿ. ಸೊ ನಾನೇನ್ ಮಾಡ್ತೀನಿ ಅಂದ್ರೆ just this is representing, thumb is representing the head ಅಲ್ವಾ, skull. So I am just putting red colour on
Green.
four sides of your nail.
ಕಾಣುತ್ತಲ್ಲ?
ಕಾಣಿಸ್ತಾ ಇದೆ. ಓಕೆ, ಗ್ರೀನ್ ಹಾಕಿದ್ದೀನಿ ಹೆಡ್ ರಿಫ್ಲೆಕ್ಸ್ಗೆ. ಏರ್ ಡ್ರೈ ಆಗಿದೆ ಮತ್ತೆ ಏರ್ ಫಾಲ್ ಆಗ್ತಿದೆನಾ?
ಅಲ್ಲ. ಎಸ್.
ಸೊ ಏರ್ ಡ್ರೈನೆಸ್ ಇದೆ. ಆ ಸ್ಕಲ್ ಪಾರ್ಟ್ ನ ಮಾಯಿಶ್ಚರ್ ಮಾಡೋದಕ್ಕೆ I am using this.
Sir, ಅವಳಿಗೆ ಮತ್ತೆ ಸ್ಕಿನ್ ಅಲರ್ಜಿನೋ ಹೇಳಿದ್ಲು ಮೊನ್ನೆಯಿಂದ, ಸ್ವಲ್ಪ ಡ್ರೈ ಆಯ್ತು.
ಕ್ಲಿಯರ್.
Skin dry ಇತ್ತಾ?
ಇಲ್ಲ, ಕ್ಲಿಯರ್ ಆಯ್ತು.
ಇವಾಗ
ಅವ್ರಿಗೆ ಎಲ್ಲ ಪಾಯಿಂಟ್ ಗೊತ್ತಲ್ಲ ಕಂಪ್ಯೂಟರ್.
ಹಾ, ಮಾಡ್ಕೊಂಡೆ.
But single points are so powerful.
ನಾನು
First try with colours. Okay, so ಇವ್ರ ಸ್ಕಿನ್ ಡ್ರೈ ಇರ್ಬೋದು, ಏರು ಡ್ರೈ ಇರ್ಬೋದು, ಬಟ್ ಕೊಟ್ಟಿರೋ 4 ಡಾಟ್ ಕಲರ್ ಡಾಟ್ ವರ್ಕ್ ಆಗುತ್ತೆ. ಸೊ this is about ಇವರು ಗ್ರೀನ್ ಲೈಕ್ ಮಾಡಿದ್ದಾರೆ. Let's try red.
ಗೊತ್ತಿಲ್ಲ ಯಾಕೆ, ಆಕ್ಚುಲಿ ನನ್ ಡೈಲಿ ಇಷ್ಟ ಇಲ್ಲ, ಇವತ್ತೇನೋ ಅದೇ.
ಇದೇ ಇಷ್ಟ ಆಗ್ತಾ ಇದೆ. ಯಾಕೆ ಇಷ್ಟ ಆಗ್ತಾ ಇದೆ ಗೊತ್ತಾ? ರೆಡ್ ಮೆಂಟಲಿ ಆಗಿ ಟಾರ್ಗೆಟ್, ಗುರಿ.
ಎಸ್.
ಓಕೆ, ಏನ್ target?
Colour therapy.
Colour therapy. So another red colour ಇನ್ನೊಂದು ಏನ್ ಮಾಡುತ್ತೆ ಅಂದ್ರೆ it gives force. So ಇವಾಗ ನಿಮ್ಮ ಎನರ್ಜಿ ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಿರ್ಬೋದು, ಮಲ್ಟಿಪಲ್. ನಿಮ್ಮ ಮೈಂಡ್ ಮಲ್ಟಿಪಲ್ ಆಗಿ ಡೈವರ್ಟ್ ಆಗ್ತಿದೆ ಅಂತಂದ್ರೆ ಫೋಕಸ್ ಒನ್ ಡೈರೆಕ್ಷನ್ ಅಲ್ಲಿ ಒಂದೇ ಕೆಲಸ, ನಾನು ಏನ್ ಅನ್ಕೊಂಡಿದೀನಿ ಅದನ್ನ ಆಗ್ಬೇಕು. ಆ ಫೋರ್ಸ್ ನ ನೀವು ಕ್ರಿಯೇಟ್ ಮಾಡ್ಬೋದು. ಅದು ಬಾಡಿನಲ್ಲಿ ಇರ್ಬೋದು, ಮೈಂಡ್ ಇರ್ಬೋದು, ಇಲ್ಲ ನೀವು ಮಾಡೋ ಕೆಲಸದಲ್ಲಿ ಇರ್ಬೋದು. ಡೆಫಿನೆಟ್ಲಿ ರೆಡ್ ಇಷ್ಟಪಟ್ಟಿದ್ದಾರೆ ಅಂತಂದ್ರೆ that is very clear ಆಗಿ ಏನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಫೋರ್ಸ್, ನನಗೆ ಫೋರ್ಸ್ ಬೇಕು ಅಂತ. Of course he is very force.
S.
ಬಟ್
ಬಟ್ ಗೊತ್ತಿಲ್ಲ ನಂಗೆ ಇವತ್ತು ಅದೇ ಲೈಕ್ ಆಯ್ತು.
ಮೇ ಬಿ ನಮ್ ಕ್ಲಿನಿಕ್ ಅಲ್ಲಿ ಸೌಮ್ಯ ಅವರು ಮಲ್ಟಿಪಲ್ ರೂಲ್ ಹ್ಯಾಂಡಲ್ ಮಾಡ್ತಿರ್ತಾರೆ. ಒಂಥರ ಸುಮ್ಮನೆ ಮ್ಯಾನೇಜರ್ ಮ್ಯಾನೇಜರ್ ಅಂತ ಹಿಡಿಸ್ತಿರ್ತೀವಿ. But we can make our focus you. So ಏನ್ ಮಾಡ್ತೀವಿ ಅಂತಂದ್ರೆ ಏನಾಗಿ, I am just putting one red colour dot on the thumb, ಒಂದೇ ಒಂದು. ಯಾರಾದ್ರೂ ಈ ಕಲರ್ನ ಯೂಸ್ ಮಾಡ್ಬೋದು. Even myself I can use red dot. Very simple, very small dot, ತುಂಬಾ ಚಿಕ್ಕದಲ್ವಾ, ಬಟ್ ಇದ್ರ ಫೋರ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸುಮತಿ, ನಿಮ್ ಗಂಡನ ಓಡಿಸ್ಬೇಕು ಅಂತಂದ್ರೆ ಫುಲ್ ಫೋರ್ಸಿವ್ ಆಗಿ ಕೆಲಸ ಮಾಡ್ಬೇಕಂದ್ರೆ ರೆಡ್.
ಹ್ಮ್ ಹ್ಮ್ ಅದನ್ನೇ ಸ್ಲೋ ಇದ್ದಾರೆ.
ಸ್ಲೋ ಇದ್ದಾರೆ, ಸ್ಪೀಡ್ ಮಾಡ್ಬೇಕಾ ರೆಡ್. ಮೊದ್ಲವ್ರು ಏನ್ ಮಾಡ್ತಿದ್ರು ಗೊತ್ತಾ, ಕುಂಕುಮ ಇಟ್ಕೊಳೋರು.
ಕುಂಕುಮ ಇಡ್ತೀನಿ,
ಅದೇನ್ ಮಾಡುತ್ತೆ ಅಂದ್ರೆ ನೀವು ಮಾಡೋ ಕೆಲ್ಸನ ಚೂರ್ ಫೋರ್ಸ್ ಕ್ರಿಯೇಟ್ ಮಾಡುತ್ತೆ. ತುಂಬಾ ಜನ ಕ್ಲಿನಿಕ್ ಬರ್ತಾರೆ, ಸರ್ ಕೆಲ್ಸ ಆಗ್ತಾ ಇಲ್ಲ, ಆ ಕೆಲ್ಸ ಆಗ್ತಿಲ್ಲ, ಈ ಕೆಲ್ಸ ಆಗ್ತಿಲ್ಲ, ಕಲರ್ ನಂಬರ್ ಕೊಡಿ, ಕೊಡ್ತೀವಿ. ಬಟ್ ಕೆಲ್ಸ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ it's a force. ನಾನು ಇಲ್ಲಿ ಏನ್ ಪಾಯಿಂಟ್ ಇಲ್ಲೇ ಯಾಕೆ ಇಟ್ಟಿದ್ದೀನಿ ಅಂದ್ರೆ, ಇದು ನಿಮ್ಮ ಆಜ್ಞಾ ಚಕ್ರ. ಓಕೆ, ಇಲ್ಲೇನ್ ಕುಂಕುಮ ಇಡ್ತೀವೋ same thing you can put here, reflex. ಇದು ಎಲ್ಲಾದ್ರಲ್ಲಿ ಫೋರ್ಸ್ ಕೊಡ್ತಿತ್ತೆ. ಫಾರ್ ಎಕ್ಸಾಂಪಲ್, ಯೂರಿನ್ ಸ್ಲೋ ಇತ್ತು, ಮೋಷನ್ ಲೇಟ್ ಆಗ್ತಾ ಇತ್ತು, ಇಲ್ಲ ಡೈಜೆಷನ್ ಊಟ ಮಾಡಿದ್ಮೇಲೆ ಬೇಗ ಹಸುವಾಗ್ತಾ ಇಲ್ಲ, ಎಲ್ಲದಕ್ಕೂ ಈ ಒಂದು ರೆಡ್ ಡಾಟ್ ವರ್ಕ್ ಆಗುತ್ತೆ. ಸೊ ಒಂದ್ 3 ದಿನ ಆದ್ಮೇಲೆ ಸೌಮ್ಯ ಅವ್ರು ಕೇಳೋಣ
ಫೀಡ್ಬ್ಯಾಕ್ ಕೊಡ್ತೀನಿ ಬಂದು.
ಫೀಡ್ಬ್ಯಾಕ್. ಅಲ್ಲ, ಅವರು ಕೆಲಸ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, no doubt in that. But in fact ನನ್ನ ಅಜಂಪ್ಷನ್ ಏನಂದ್ರೆ, ಅವ್ರಿಗೆ ತುಂಬಾ ಜವಾಬ್ದಾರಿ ಕೊಟ್ಟಿದ್ದೇವೆ ಅಕಾಡೆಮಿನಲ್ಲಿ. ಈ ಕೆಲ್ಸನೂ ಮಾಡ್ತಾರೆ, ಈ ಕೆಲ್ಸನೂ ಮಾಡ್ತಾರೆ, ಆ ಕೆಲ್ಸನೂ ಮಾಡ್ತಾರೆ. The moment you give red ಅಲ್ವಾ, ಅವರು ಒಂದು ಫಿಕ್ಸ್ ಆಗ್ತಾರೆ ಫೋಕಸಿವ್ ಆಗಿ, ನಾನು ಇದ್ ಕೆಲ್ಸನ ಮುಗಿಸ್ಬೇಕು, ಇದನ್ನೇ ಮಾಡ್ಬೇಕು ಅಂತ. ಆರ್ ಬಾಡಿನಲ್ಲಿನೂ she may require some force, metabolism ಇರ್ಬೋದು, ಸರ್ಕ್ಯುಲೇಷನ್ ಇರ್ಬೋದು. ಓಕೆ, ಇನ್ನೊಂದು ಫೋಕಸಿವ್ ಆಗಿದ್ದಾರೆ ವೇಟ್ ಲಾಸ್ ಮಾಡ್ಬೇಕಂತ.
ಹೌದು.
<laughs> ಸೊ ಸಿ ನೋಡಿ, ಅವರು ನನಗೆ ಯಾವತ್ತೂ ಹೇಳ್ತಾ ಇದ್ರು ವೇಟ್ ಲಾಸ್ ಮಾಡ್ಬೇಕಂತ. ಇವತ್ತು ಯಾಕೆ ರೆಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು.
ಸೀರಿಯಸ್ಲಿ ಗೊತ್ತಿಲ್ಲ ಸರ್, ಈಗ ಇಷ್ಟ ಆಯ್ತು ನಂಗೆ.
ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅವ್ರೊಂದ್ ತಿಂಗಳಿಂದ ರೆಡ್ ರೈಸೇ ತಿಂತಿದ್ದಾರೆ.
ಆಯಿಲ್ ಫುಡ್ ತಿಂದಿಲ್ಲ, ಸ್ವೀಟ್ಸ್ ತಿಂದಿಲ್ಲ.
ಮಜ್ಜಿಗೆನು ಕುಡ್ದಿಲ್ಲ.
ಎಸ್.
ಮಜ್ಜಿಗೆ ಕುಡಿಯಲ್ಲ ಅವ್ರು.
So she is very focussive, ನಾನು ಅಚೀವ್ ಮಾಡ್ಬೇಕು ಅಂತ. ಅದನ್ನ ಕಲರಲ್ಲಿ ಕಂಡಿಡ್ದೆ ನಾನು.